ಆಚೆ ಕಡೆದೇನು ಅಲ್ರಲ್ಲ ಡಾಂಬರ್ ರೋಡ್?
ಅದಲ್ಲ.
ಈ ಕಡೆದೇ ಅಲ್ಲ ಡಾಂಬರ್ ರೋಡ್. ಇದು 4 ಎಕರೆ ಲ್ಯಾಂಡ್ ಇದೆ. ಇದು ಅಗ್ರಿಕಲ್ಚರ್ ಲ್ಯಾಂಡು, ಕಾಜು ಕ್ಯಾಶ್ಯೂ ಇದೆ ಇದು. ಇದು 28 lakh rupees per acre ಹೇಳ್ತಾ ಇದ್ದಾರೆ. ಸಿಟಿದಿಂದ ಒಂದು 18 ಕಿಲೋಮೀಟ್ರ್ ಆಗುತ್ತೆ ಇದು, ಬೆಲ್ಗಾಮ್ ಸಿಟಿದಿಂದ. ಈ ಕಡೆ ರಕ್ಕಸ್ಕೊಪ್ಪ ಹತ್ರ ಬರುತ್ತೆ ಇದು. ಲ್ಯಾಂಡ್ ಚೆನ್ನಾಗಿದೆ. ಒಳಗಿನ ಇಂಟರ್ನಲ್ ರೋಡು, ವಿಲೇಜು ಜಸ್ಟ್ ಹತ್ತಿರ ಇದೆ. ಒಂದು ಹಾಫ್ ಕಿಲೋಮೀಟ್ರ್ ಒಳಗಡೆ ವಿಲೇಜ್ ಇದೆ. ಎಲ್ಲ ಕ್ಯಾಶ್ಯೂ ಟ್ರೀಸ್ ಇದೆ ಇದರಲ್ಲಿ. ಇನ್ಕಮ್ಮು ಚೆನ್ನಾಗಿದೆ. ಒಂದು 200 ಟ್ರೀ ಇದೆ ಇದರಲ್ಲಿ ಕ್ಯಾಶ್ಯೂ. ಎಲ್ಲ ಸ್ಟಾರ್ಟ್ ಆಗಿದೆ ಸೀಸನ್ನು. 12 ತಿಂಗಳು ರೋಡ್ ಇದೆ ಅದಕ್ಕೆ ಬರಲಿಕ್ಕೆ. ವಿಲೇಜು ಇಲ್ಲೇ ಹತ್ತಿರ ಏನೇ ಇದೆ. ರೋಡಿಗೆ ತಾಗೇ ಇದೆ ಇದು ಲ್ಯಾಂಡು.
ವಾಕ್ಸಾರ್ ಗಾಡಿ ಹೋತ್ ನೋಡ್ರಿ.
ಈ ಥರ ರೋಡ್ ಇದೆ. ರೋಡಿಗೆ ಮಿನಿಮಮ್ ಒಂದು 300ರಿಂದ 400 ಮೀಟ್ರ್ ಇದೆ ಇದು ರೋಡಿಗೆ ತಾಗಿ.